ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅರ್ಜುನ್ ಮತ್ತು ಭಾರ್ಗವಿ ನಡುವೆ ಲವ್ ಆಗಿದೆ. ಹಾಗಾದರೆ ಇಲ್ಲಿ ಭಾರ್ಗವಿಗೆ ಅರ್ಜುನ್ ಹೋಗಿದ್ದೆ ತಾನು JP ಮಗ ಅನ್ನೋ ಸತ್ಯವನ್ನು ಹೇಳೇ ಬಿಟ್ರ. ಇತ್ತ ಕಡೆ ಬೃಂದಾಗೆ ಭಯ ಶುರುವಾಗಿದೆ. ಅರ್ಜುನ್ನ ಬೃಂದ ಪ್ಲಾನನ್ನು ಉಲ್ಟಾ ಮಾಡ್ತಿದ್ದಾರೆ. ಹಾಗಾದರೆ ಏನಾಯಿತು, ಏನು ಕತ್ತ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಕೊನೆಗೂ ಎಂಗೇಜ್ಮೆಂಟ್ ನಡೆಯತ್ತ. ಆದರೆ ಇಲ್ಲಿ ಅರ್ಜುನ್ ಅಂತೂ ವಂದನಾಗೆ ರಿಂಗ್ ಹಾಕೋದಿಲ್ಲ. ಆದರೂ ಕೂಡ ತಾಂಬೂಲ ಬದಲಾಯಿಸ್ಕೊಳ್ಳೋದ್ರ ಜೊತೆಗೆ ಎಂಗೇಜ್ಮೆಂಟನ್ನು ಮಾಡಿ ಮುಗಿಸ್ತಾರೆ. ಇತ್ತ ಕಡೆ ಭಾರ್ಗವಿ ಯಾವುದೋ ಹುಡುಗನ್ನ ಪ್ರೀತಿ ಮಾಡ್ತಿದ್ದಾಳೆ ಅಂತ ಅಪ್ಪಂಗೆ ಡೌಟ್ ಬಂದಿದೆ. ಅದನ್ನು ವಲ್ಲಭ ಹತ್ರ ತಿಳ್ಕೊಳ್ಳೋದಕ್ಕೂ ಕೂಡ ಹೇಳಿದ್ದಾರೆ. ವಲ್ಲಭ ಕೂಡ ಭಾರ್ಗವಿ ಹತ್ರ ಮಾತನಾಡ್ತಾರೆ. ಇಲ್ಲಿ ಭಾರ್ಗವಿ ಗೊಂದಲದಲ್ಲಿದ್ದಾಳೆ ಅನ್ನೋ ವಿಷಯ ಗೊತ್ತಾಗತ್ತೆ. ನಿನ್ನ ಒಂದು ಕನ್ಫ್ಯೂಷನ್ಸ್ಗೆ ಕ್ಲಾರಿಟಿ ಕೊಡಬೇಕಲ್ವ, ಅದಕ್ಕೋಸ್ಕರ ನಾನು ನಿನಗೆ ಒಂದು ಟಾಸ್ಕ್ ಕೊಡ್ತೀನಿ. ಆ ಒಂದು ಟಾಸ್ಕಲ್ಲಿ ನಿನಗೆ ಗೊತ್ತಾಗತ್ತೆ ನೀನು ಪ್ರೀತಿ ಮಾಡ್ತಿದ್ಯೋ ಇಲ್ವೋ ಅಂತ ಅಂತ ಹೇಳಿ ನೀನು ನಿನ್ನ ಹುಡುಗನ್ನ ಇವತ್ತೆಲ್ಲ ನೆನಪು ಮಾಡ್ಕೋಬೇಡ. ನೆನಪಿಗೆ ಬರಲೇ ಇಲ್ಲ ಅಂದರೆ ನೀನು ಅವನ್ನ ಪ್ರೀತಿ ಮಾಡ್ತಿಲ್ಲ ಅಂತ, ನೆನಪು ಬಂದರೆ ನೀನು ಅವನ್ನ ಪ್ರೀತಿ ಮಾಡ್ತಿದ್ಯಾ ಅಂತ ಕೂಡ ಹೇಳ್ತಾರೆ. ಇದು ಒಂದು ಒಳ್ಳೆ ಟಾಸ್ಕ್ ಅಂತ ಹೇಳಿ ಭಾರ್ಗವಿ ಕೂಡ ಅನ್ಕೋತಾಳೆ. ತದನಂತರ ಆಯ್ತ ಕಡೆ JP Patil ಹಾಗೆ ಶಕ್ತಿ ಪ್ರಸಾದ್ ಇಬ್ಬರು ಕೂಡ ತುಂಬಾ ಖುಷಿಯಾಗಿದ್ದಾರೆ, ಎಂಗೇಜ್ಮೆಂಟ್ ಮುಗೀತು ಅಂತ ಹೇಳಿ. ಆದರೂ ಕೂಡ ನನ್ನ ಸೊಸೆಗೆ ನನ್ನ ಮಗ ರಿಂಗ್ ಹಾಕೋದಕ್ಕೆ ಸಾಧ್ಯ ಆಗಿಲ್ವಲ್ಲ ಅನ್ನೋ ಬೇಜಾರು JP ಪಾಟೀಲಲ್ಲಿದೆ. ಅದೇ ವಿಷಯವನ್ನು ಶಕ್ತಿ ಪ್ರಸಾದ್ ಹತ್ರ ಹೇಳ್ಕೊಂಡಾಗ ಶಕ್ತಿ ಪ್ರಸಾದ್, ಏನು JP ಇದು, ತಾಂಬೂಲನ ಬದಲಾಯಿಸ್ಕೊಂಡ್ವಲ್ವಾ, ಅದೇ ಹುಡುಗಿ ಆರಾಧನಾ ಹೇಳ್ದಾಗೆ ಒಂದು ಒಳ್ಳೆ ದಿನ ನೋಡಿ ದೇವಸ್ಥಾನದಲ್ಲಿ ರಿಂಗ್ ಎಕ್ಸ್ಚೇಂಜ್ ಮಾಡಿದ್ರಾಯ್ತು, ಒಂದು ರಿಂಗ್ ಡಿಸೈಡ್ ಮಾಡುತ್ತಾ ನನ್ನ ಮಗಳು ನಿನ್ನ ಮನೆ ಸೊಸೆ ಆಗೋದನ್ನು ಅಂತ ಕೇಳಿದಾಗ ಖಂಡಿತ ಇಲ್ವೇ ಇಲ್ಲ, ನನ್ನ ವಂದನಾನೇ ನನ್ನ ಮನೆ ಮುದ್ದಿನ ಸೊಸೆ, ಇದಕ್ಕೆಲ್ಲ ಕಾರಣ ನನ್ನ ಮಗನೇ, ಅವಳು ಅವನನ್ನು ಕರ್ಕೊಂಡು ಹೋಗಿದ್ಲು, ಅವನೇ ಕರೆಕ್ಟಾಗಿ ರಿಂಗ್ ಸೆಲೆಕ್ಟ್ ಮಾಡಲಿಲ್ಲ, ಇದೆಲ್ಲ ಅವನ ಬೇಜವಾಬ್ದಾರಿ ತಂದಂದಾನೇ ಆಗಿದ್ದು, ನಿನಗೆ ಗೊತ್ತಿಲ್ಲ ನನ್ನ ಮಗ ಎಂಥ ಬೇಜವಾಬ್ದಾರಿ ಮನುಷ್ಯ ಅಂತ ಅಂತ JP Patil ಹೇಳ್ತಿದ್ದಾರೆ. ಇತ್ತ ಕಡೆ ಶಕ್ತಿ ಪ್ರಸಾದ ಅವನಿಗೆ ಸರಿಯಾಗಿ ಹದ ಕಾಯಿಸೇ ಕಾಯಿಸ್ತೀನಿ, ನನ್ನ ಮಗಳು ಅವನ್ನ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ಕಾರಣಕ್ಕೆ ಅವನ್ನ ಬಿಟ್ಟಿದ್ದೇನೆ, ಅವನಿಗೆ ಪೊಲೀಸ್ ರುಚಿ ಹೇಗೆ ತೋರಿಸ್ತಾರೋ ಹಾಗೆ ಮಿನಿಸ್ಟರ್ ಏನು ಮಾಡ್ಬೋದು ಅನ್ನೋದನ್ನು ಕೂಡ ಅವನಿಗೆ ತೋರಿಸಿ ಅವನ್ನ ಸರಿಯಾಗಿ ಹಾದಿಗೆ ತಂದೆ ತರ್ತೀನಿ ಅಂತ ಹೇಳಿ ಮನಸ್ಸಲ್ಲಿ ಶಕ್ತಿ ಪ್ರಸಾದ್ ಅನ್ಕೋತಾರೆ. ಈ ಕಡೆ JP ಪಾಟೀಲ್ಗೆ ಇಷ್ಟು ದಿನ ಅವನು ನಿನ್ನ ಮಗ ಅಷ್ಟೇ ಆಗಿದ್ದ, ಆದರೆ ಈಗ ನಾವಿಬ್ಬರು ಬೀಗ್ರ ಆಗಿದ್ದೀವಿ ಅಂದಮೇಲೆ ಅವನು ನನ್ನ ಅಳಿಯ ಅಷ್ಟೇ, ನನ್ನ ಅಳಿಯನ್ನೆಲ್ಲ ಈ ರೀತಿ ನನ್ನ ಮುಂದೆ ಬೈದರೆ ನಂಗೆ ಇಷ್ಟ ಆಗೋದಿಲ್ಲ ಅಪ್ಪ, ಖಂಡಿತ ನನ್ನ ಅಳಿಮಯ್ಯ ಇತ್ತೀಚೆಗೆ ಬದಲಾಗ್ತಿದ್ದಾರೆ, ಖಂಡಿತ ನಾನು ಅದನ್ನು ನೋಡ್ತಾ ಇದ್ದೀನಿ ಅಂತ ಕೂಡ ಶಕ್ತಿ ಪ್ರಸಾದ್ ಹೇಳ್ತಾರೆ. ಹೀಗೋ ಏನೋ ನನ್ನ ಮಗ ವಂದನಾನ ಚೆನ್ನಾಗಿ ನೋಡಿಕೊಂಡ್ರೆ ಅಷ್ಟೇ ಸಾಕು, ಆ ನಂತರ ಚಿನ್ನದ ರಿಂಗ್ ಏನು ವಜ್ರದ ರಿಂಗು ಡೈಮಂಡ್ ರಿಂಗ್ ತರಿಸಿದೆ, ಎಕ್ಸ್ಚೇಂಜ್ ಮಾಡಿಸೋಣ ರಿಂಗ್ ಎಕ್ಸ್ಚೇಂಜ್ನ ಅಂತ JP Patil ಹೇಳ್ತಾರೆ. ಫೈನಲಿ ಇಲ್ಲಿ ಶಕ್ತಿ ಪ್ರಸಾದ್ ಮತ್ತು JP Patil engagement ಆಗಿರೋ ಖುಷಿಯಲ್ಲಿದ್ದರೆ ಅತ್ತ ಕಡೆ ವಂದನ ಅರ್ಜುನ್ ಮನೆಗೆ ಹೋಗಿದ್ದಾಳೆ ಬೃಂದ ಹತ್ರ.
ತನ್ನ ಬೇಜಾರನ್ನು ಹೇಳ್ಕೊತಿದ್ದಾಳೆ. ಅಕ್ಕ, ನೀವು ಎಷ್ಟೆಲ್ಲ ಕಷ್ಟಪಟ್ಟು ಪ್ಲ್ಯಾನ್ ಮಾಡಿ ಯಾರಿಗೂ ವಿಷಯ ಗೊತ್ತಾಗ್ದಾಗೆ ನನ್ನ ಎಂಗೇಜ್ಮೆಂಟ್ನ ಮಾಡಬೇಕು ಅಂತ ಹೇಳಿ ಎಲ್ಲವನ್ನ ಕೂಡ ಪ್ಲ್ಯಾನ್ ಮಾಡಿ ಮಾಡಿದ್ರಿ. ಆದರೆ ಏನಕ್ಕ ಆಯಿತು? ನನ್ನ ಎಂಗೇಜ್ಮೆಂಟ್ ಏನೋ ಆಯಿತು, ಆದರೆ ಎಂಗೇಜ್ಮೆಂಟಲ್ಲಿ ಮುಖ್ಯವಾಗಿ ರಿಂಗ್ ಎಕ್ಸ್ಚೇಂಜೇ ಆಗಲಿಲ್ಲ. ನಿಜವಾಗ್ಲೂ ಎಷ್ಟು ಬೇಜಾರಾಗ್ತದೆ ಗೊತ್ತಾ ಅಂತ ಹೇಳಿ ವಂದನ ಹೇಳ್ತಿದ್ರೆ ಈ ಕಡೆ ಬೃಂದ, ಅದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ಯಾ? ರಿಂಗ್ ಎಕ್ಸ್ಚೇಂಜ್ ಆಗದೆ ಇದ್ದರೆ ಏನಾಯಿತು? ಎಂಗೇಜ್ಮೆಂಟ್ ಆಯ್ತಲ್ವ? ನಿಜವಾಗ್ಲೂ ಜನಗಳೆಲ್ಲ ಏನು ಮಾತಾಡ್ಕೋತಾರೆ ಹೇಳು? ಮಿನಿಸ್ಟರ್ ಮಗಳದು ಎಂಗೇಜ್ಮೆಂಟ್ ಆಯಿತು ಅಂತ ತಾನೆ, ಕೊನೆಗೂ ಒಪ್ಪಿಗೆ ಆಯ್ತಲ್ಲ, ಅದಕ್ಕೆ ಯಾಕೆ ವರಿ ಮಾಡ್ಕೋತಿದ್ಯಾ? ಎಂಗೇಜ್ಮೆಂಟ್ ಆಗದೆ ನೀನು ಸುಮ್ಮನೆ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಬೃಂದ ಹೇಳ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಆ ಒಂದು ರಿಂಗ್ ಅರ್ಜುನ್ ಯಾರಿಗೆ ತಂದಿರ್ಬೋದು ಅನ್ನೋದೇ ವರಿ ಆಗ್ಬಿಟ್ಟಿದೆ ಈತ ಕಡೆ ವಂದನಾಗೆ. ಆದರೂ ಕೂಡ ಇಲ್ಲಿ ಬೃಂದ ವಂದನಾನ ಸಮಾಧಾನ ಪಡಿಸ್ತಿದ್ದಾಳೆ. ಅಷ್ಟರ ನಡುವೆ ಅರ್ಜುನ್ ಅಲ್ಲಿಗೆ ಬರ್ತಾರೆ. ಅರ್ಜುನ್ ಬರ್ತಿದ್ದಾಗೇನೆ ನಿಜವಾಗ್ಲೂ ವಂದನ ನಿನಗೆ ಎಷ್ಟು thanks ಹೇಳಿದ್ರು ಸಾಲದು, ನೀನು ನನ್ನ ಲೈಫಲ್ಲಿ ಸ್ಪೆಷಲ್ ವ್ಯಕ್ತಿ ಆಗಿರ್ತೀಯ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಅರ್ಜುನ್ ನೀನು? ನಿನಗೆ ಕೊನೆಗೂ ಅರ್ಥ ಆಯ್ತಾ ನನ್ನ ಪ್ರೀತಿ ಅಂದಾಗ? ಖಂಡಿತ ನನ್ನ ಪ್ರೀತಿ ಅರ್ಥ ಮಾಡಿಸಿದ ದೇವತೆ ನೀನು, ನಿಜವಾಗ್ಲೂ ನಿನಗೆ ಎಷ್ಟು thanks ಹೇಳಿದ್ರು ಕೂಡ ಸಾಕಾಗೋದಿಲ್ಲ ಅಂತ ಅರ್ಜುನ್ ಹೇಳ್ತಿದ್ರೆ ಈ ಕೂಡ ನಿಜವಾಗ್ಲೂ ಏನಪ್ಪ ಇಷ್ಟು ಬದಲಾವಣೆ ಅಂತ ಬೃಂದ ಅನ್ಕೋತಾಳೆ. ತದನಂತರ ಇಲ್ಲಿ ಅರ್ಜುನ ಅದನ್ನು ಬಿಡಿಸಿ ಹೇಳ್ತಾರೆ, ನಿಜವಾಗ್ಲೂ ನಾನು ಒಂದು ಕನ್ಫ್ಯೂಷನ್ ಸ್ಟೇಟಸಲ್ಲಿದ್ದೆ, ನಿಜವಾಗ್ಲೂ ನನ್ನ ಪ್ರೀತಿ ಉಳಿಸ್ಕೋಬೇಕಾ ಇಲ್ವಾ ಖಂಡಿತ ಅಂತ. ಆದರೆ ನೀನು ಎಂಗೇಜ್ಮೆಂಟ್ ಅನ್ನೋ ಶಾಕ್ ಕೊಡೋದ್ರ ಮುಖಾಂತರ ನನಗೆ ನನ್ನ ಪ್ರೀತಿ ವಿಷಯದಲ್ಲಿ ಕ್ಲಾರಿಟಿ ಕೊಟ್ಟೆ. ನಿಜವಾಗ್ಲೂ ನನ್ನ ಪ್ರೀತಿ ಮಾಡಿದ್ದು ಹುಡುಗಿನ ಹೇಗಪ್ಪ ಮದುವೆ ಆಗೋದು, ನಿಜವಾಗ್ಲೂ ಅಪ್ಪಂಗೆಲ್ಲ ಇಷ್ಟ ಆಗೋದಿಲ್ಲ ಅಂತ ಕನ್ಫ್ಯೂಷನಲ್ಲಿದ್ದೆ, ಅಪ್ಪನ ನನ್ನ ಹುಡುಗಿನ ಅಂತ. ಆದರೆ ನನಗೀಗ ಕ್ಲಾರಿಟಿ ಸಿಕ್ಕಿದೆ, ನನ್ನ ಹುಡುಗಿ ಬಿಟ್ಟು ಬೇರೆ ಯಾರ ಜೊತೆನೂ ಕೂಡ ನನಗೆ ಬದುಕೋಕೆ ಸಾಧ್ಯ ಇಲ್ಲ, ನನ್ನ ಹುಡುಗಿ ನನಗೆ ಬೇಕೇ ಬೇಕು ಅಂತ ಹೇಳ್ತಾರೆ. ಈ ಕಡೆ ಅರ್ಜುನ ಯಾರ ಬಗ್ಗೆ ಮಾತಾಡ್ತಿದ್ದಾನೆ ಇವನು ಅಂತ ಬೃಂದಾಗೆ ಕನ್ಫ್ಯೂಷನ್ ಶುರು ಆಗ್ಬಿಡುತ್ತೆ. ಜೊತೆಗೆ ಅತ್ತಿಗೆಗೂ ಕೂಡ ಹೇಳಿ ಇಲ್ಲಿ ಅರ್ಜುನ್ ಅಲ್ಲಿಂದ ಹೋಗ್ತಾರೆ. ಈ ಕಡೆ ವಂದನ ಅಂತೂ ಸಿಡದೆ ಹೇಳ್ತಿದ್ದಾಳೆ, ಅವಳಿಗೆ ಗೊತ್ತಾಗ್ಬಿಡುತ್ತೆ ಅವ್ನು ಮಾತಾಡ್ತಿರೋದು ಭಾರ್ಗವಿ ವಿಷಯವಾಗಿ ಅಂತ. ಅಷ್ಟರಲ್ಲಿ ಬೃಂದ ಯಾರ ಬಗ್ಗೆ ಅವ್ನಿಗೆ ಏನು ಹೇಳಿ ಹೋದ ಅಂತ ಅಷ್ಟು ಗೊತ್ತಾಗ್ಲಿಲ್ವಾ, ಅವನು ಹೇಳಿ ಹೋಗಿದ್ದು ಆ ಭಾರ್ಗವಿ ವಿಷಯವಾಗಿ ಅಂತ ಹೇಳ್ಬಿಡ್ತಾಳೆ ವಂದನ. ಫುಲ್ ಸಿಟ್ಟು ಮಾಡ್ಕೊಂಡ್ಬಿಡ್ತಾಳೆ. ಈ ಒಂದು ರಿಂಗನ್ನು ಇವನು ಅವಳಿಗೆನೆ ಸೆಲೆಕ್ಟ್ ಮಾಡಿದ್ದು ನಿಮ್ಗೆ ಗೊತ್ತಿದ್ಯಾಕ, ಅವಳನ್ನ ನೆನಪು ಮಾಡ್ಕೊಂಡೆ ಇದನ್ನು ಸೆಲೆಕ್ಟ್ ಮಾಡಿ ತೊಗೊಂಡು ಬಂದಿದ್ದ ಅನ್ಸತ್ತ ಅಂತ ಹೇಳಿ ವಂದನ ಫುಲ್ ಸಿಡಿದೆ ಹೇಳ್ತಾಳೆ. ಈ ಕಡೆ ಬೃಂದಾಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಏನಪ್ಪ ಇದು, ಏನೋ ಅನ್ಕೊಂಡ್ರೆ ಇನ್ನೇನೋ ಆಗ್ತಿದ್ಯಲ್ಲ, ಇವನು ಬಾಯಿ ಮುಚ್ಕೊಂಡು ಕುತ್ಕೋತಾನೆ ಅನ್ಕೊಂಡ್ರೆ, ಪಾಪಚ್ಚಿ ಅನ್ಕೊಂಡ್ರೆ ಎಷ್ಟು ಮಟ್ಟಿಗೆ ಕೌಂಟರ್ ಕೊಟ್ಟು ಹೋಗ್ತಿದ್ದಾನೆ, ಇದನ್ನ ಹೀಗೆ ಬಿಟ್ಟರೆ ಸಾಲದು ಅಂತ ಹೇಳಿ ಬೃಂದ ಅನ್ಕೋತಾಳೆ. ತದನಂತರ ಆತ ಕಡೆ ಅರ್ಜುನ್ ಹೋಗಿದ್ದ ತನ್ನ ಫ್ರೆಂಡ್ ಹತ್ರ ತನಗೆ ಕ್ಲಾರಿಟಿ ಸಿಕ್ಕಿದೆ, ನಾನು ನನ್ನ ಪ್ರೀತಿನ ಭಾರ್ಗವಿ ಅವರ ಹತ್ರ ಹೇಳ್ಕೋಬೇಕು ಅಂತ ಹೇಳಿ ಹೇಳ್ದಾಗ ತುಂಬ ಖುಷಿ ಆಯಿತು ಗೆಳೆಯ, ಕೊನೆಗೂ ನಿನ್ನ ಮನಸ್ಸಲ್ಲಿರೋದು ಟಗರು ಪುಟ್ಟಿ, ಆಕೆ ಪ್ರೀತಿ ನಿನಗೆ ಬೇಕು ಅನ್ನೋದು ಅರ್ಥ ಆಯ್ತಲ್ಲ ಅಂತ ಹೇಳ್ತಿದ್ರೆ, ಹೌದು ನನ್ನ ಪ್ರೀತಿ ನಾನು ಬಿಟ್ಟಿರೋಕ್ಕಾಗೋದಿಲ್ಲ ಅನ್ನೋದು ನನಗೆ ಗೊತ್ತಾಗಿದೆ, ಆದರೂ ಕೂಡ ಅವ್ರ ಹತ್ರ ನಾನು ವಿಷಯ ಹೇಳ್ಕೋಬೇಕು ಅಂದರೆ ಮೊದಲು ನಾನು JP ಮಗ ಅನ್ನೋ ವಿಷಯವನ್ನು ಹೇಳಬೇಕು ಅವ್ರ ಹತ್ರ.
ಯಾವುದೇ ರೀತಿ ಸುಳ್ಳು ಸತ್ಯ ನಮ್ಮ ನಡುವೆ ಇರಬಾರ್ದು, ಎಲ್ಲ ಸತ್ಯವನ್ನೇ ಹೇಳಬೇಕು. ಜೊತೆಗೆ ಯಾವುದೇ ಸುಳ್ಳನ್ನು ಕೂಡ ಅದನ್ನು ಬೆಳೆಸಿ ನಮ್ಮಿಬ್ಬರ ನಡುವೆ ಗೋಡೆ ಕಟ್ಕೊಳ್ಳೋಕೆ ನಾನು ಇಷ್ಟಪಡುವುದಿಲ್ಲ ಅಂತ ಅರ್ಜುನ್ ಹೇಳಿದಾಗ, ಹಾಗಿದ್ರೆ ನೀನು ಜಿ.ಪಿ ಮಗ ಅಂತ ಗೊತ್ತಾದರೆ ಅವ್ರು ನಿನ್ನ ಮದುವೆ ಆಗ್ತಾರ, ಒಪ್ಕೋತಾರ ನಿನ್ನ ಪ್ರೀತಿನ ಅಂದಾಗ ಶುರುವಿನಲ್ಲಿ ತುಂಬ ಕಷ್ಟ ಆಗತ್ತೆ. ಆದರೆ ನನ್ನ ಪ್ರೀತಿ ಖಂಡಿತವಾಗ್ಲೂ ಕೂಡ ಅವರನ್ನು ಒಂದು ಕನ್ವಿನ್ಸ್ ಮಾಡೇ ಮಾಡುತ್ತೆ ಅನ್ನೋ ನಂಬಿಕೆ ಇದೆ. ಖಂಡಿತ ಅವ್ರಿಗೂ ಕೂಡ ನನ್ನ ಮೇಲೆ ಪ್ರೀತಿ ಇದೆ ಅನ್ನಿಸ್ತದೆ. ಖಂಡಿತ ಪ್ರೀತಿಗೋಸ್ಕರನಾದರೂ ಅವರು ನನ್ನ ಜಿ.ಪಿ ಮಗ ಆದರೂ ಕೂಡ ನನ್ನನ್ನು ಒಪ್ಕೋತಾರೆ ಅನ್ನೋ ವಿಶ್ವಾಸ ನನಗಿದೆ ಅಂತ ಅರ್ಜುನ್ ಹೇಳ್ತಿದ್ದಾರೆ. ಅತ್ತ ಕಡೆ ಕೊನೆಗೂ ಮೀನಾ ಮತ್ತು ಭಾರ್ಗವಿ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ವಲ್ಲಭನ ಮನೆ ಕರೆಸಿದ್ದಾಯ್ತು. ಗಿರೀಶ್ ಅವರು ತುಂಬ ನೊಂದ್ಕೊಂಡಿದ್ರು, ಮನೆ ಮಗ ಮನೆಗೆ ಕರೆದ್ರು ಕೂಡ ಬರಲಿಲ್ಲ ಅಂತ. ಆದರೆ ಮಗ ವಲ್ಲಭ ಮನೆಗೆ ಬರ್ತಿದ್ದಾಗೆ ಅಮ್ಮಂಗೆ ತುಂಬಾ ಖುಷಿ ಆಗುತ್ತೆ. ಆ ತಕ್ಷಣಕ್ಕೆ ಇತ್ತ ಕಡೆ ಮೀನಾ ಅವರು ತಮ್ಮ ಗಂಡ ಕೇಶವಂಗೆ ಕಾಲ್ ಮಾಡಿ ವಲ್ಲಭ ಮನೆಗೆ ಬಂದಿದ್ದಾನೆ ಅಂತದ್ದಾಗೆ ಅಣ್ಣ ತಮ್ಮಂದಿರಿಬ್ಬರು ಕೂಡ ಮನೆಗೆ ಬರ್ತಾರೆ. ಮನೆ ಮಗ ಮನೆ ಬಂದಿರೋ ಖುಷಿ ಅಮ್ಮನಿಗಾದರೆ ತಮ್ಮ ಮುದ್ದು ತಮ್ಮ ಮನೆಗೆ ಬಂದಿರೋ ಖುಷಿಯ ಅಣ್ಣಂದಿರಿಗೆ. ಜೊತೆಗೆ ಇದೇ ಸಂಭ್ರಮದಲ್ಲಿ ಇರಬೇಕಿದ್ರೆ ಇಲ್ಲಿ ಕೇಶವಂಗೆ ಬಿಟ್ಟರೆ ಯಾರು ಕೊಡುತ್ತೆ, ಅಪ್ಪ ಮನೆಗೆ ಬಂದರೆ ಏನಮ್ಮ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ರೆ ಏನಪ್ಪ ಮಾಡೋದು ಅನ್ಕೊಳ್ಳೋಷ್ಟರಲ್ಲಿ ನಂದನ್ ಅವರು ಮನೆಗೆ ಬಂದೇ ಬಿಡ್ತಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಕೂಡ ಮನೆಗೆ ಬಂದಿದ್ದಾಳೆ. ಮನೆಗೆ ಬಂದಿದ್ದಾಗ ಇತ್ತ ಕಡೆ ನಂದನ್ ಮನೆಗೆ ಬರ್ತಿದ್ದಾಗ ಇತ್ತ ಕಡೆ ವಲ್ಲಭ ಮನೆಗೆ ಬಂದಿರುವುದನ್ನು ನೋಡಿದ್ದ ಇಲ್ಲಿ ನಂದನ್ ಶಾಕ್ ಆಗ್ತಾರೆ. ಹಾಗಿದ್ರೆ ಯಾರು ಇಲ್ಲಿಗೆ ಇವನನ್ನು ಕರ್ಕೊಂಡು ಬಂದಿದ್ದು ಅಂತದಾಗೆ ಭಾರ್ಗವಿ ಬಂದಿದ್ದ ನಂದನ್ ಅವರ ಮನಸ್ಸನ್ನು ಬದಲಾಯಿಸ್ತಾಳೆ. ಅಪ್ಪ ಮಗನ ನಡುವೆ ಇದ್ದಂಥ ಗೋಡಿಯನ್ನು ಕೆಡವು ಹಾಕಿ ಇಬ್ಬರ ನಡುವೆ ಒಂದು ಪ್ರೀತಿಯ ಗೋಡಿಯನ್ನು ಬಿಲ್ಡ್ ಮಾಡ್ತಾಳೆ. ಇದೆಲ್ಲದರ ನಡುವೆ ಜಿ.ಪಿಗೆ ಅರ್ಜುನ ಭಾರ್ಗವಿನೇ ಇಷ್ಟಪಡ್ತಿರೋದು ಅನ್ನೋ ವಿಷಯ ಗೊತ್ತಾಗೋದ್ರಲ್ಲಿದೆ. ಹಾಗಿದ್ರೆ ಗೊತ್ತಾದರೆ ಏನಾಗಬಹುದು? ಇತ್ತ ಕಡೆ ಭಾರ್ಗವಿ ಮತ್ತು ಅರ್ಜುನ ದೂರ ಮಾಡ್ತಾರೆ, ಏನಾಗುತ್ತೆ ಮುಂದಿನ ವಿಡಿಯೋ.